ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಇವತ್ತಿನ ವಿಡಿಯೋದಲ್ಲಿ ಮೀಶೋ ಅಪ್ಲಿಕೇಶನ್ ಉಪಯೋಗಿಸಿ ನಿಮಗೆ ಇಷ್ಟವಾದಂತಹ ಯಾವುದೇ ವಸ್ತುವನ್ನು ಹೇಗೆ ಖರೀದಿ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಅಂದ ಹಾಗೆ ನೀವಿನ್ನೂ Chanchal Media ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಇದು ನಮಗೆ ಒಳ್ಳೆಯ ಸಪೋರ್ಟ್ ಅನ್ನು ನೀಡುತ್ತದೆ. ಮೀಶೋ ಅಪ್ಲಿಕೇಶನ್ ಭಾರತದಲ್ಲಿರುವ ಜನಪ್ರಿಯ ಇ ಕಾಮರ್ಸ್ ವೆಬ್ಸೈಟ್ಗಳಲ್ಲಿ ಒಂದು ವೆಬ್ಸೈಟ್. ಇತರ ವೆಬ್ಸೈಟ್ಗಳಲ್ಲಿ ದೊರೆಯದಂತಹ ಡಿಸ್ಕೌಂಟ್ ಹಾಗೂ ಕಡಿಮೆ ಬೆಲೆಯನ್ನು ಮೀಶೋ ಅಪ್ಲಿಕೇಶನ್ ಮೂಲಕ ನೀವು ಪಡೆಯಬಹುದು. ಮೀಶೋ ಅಪ್ಲಿಕೇಶನ್ನಲ್ಲಿ ನಿಮಗೆ ಇಷ್ಟವಾದಂತಹ ಯಾವುದೇ ವಸ್ತುವನ್ನು ಮನೆಯಲ್ಲಿಯೇ ಕುಳಿತು ಹೇಗೆ Order ಮಾಡಬಹುದು, ಪರ್ಚೇಸ್ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ.
ಮೀಶೋದಲ್ಲಿ ನೀವು ಯಾವುದೇ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಬೇಕು ಅಂದರೆ ನೀವು ಮೊದಲು ಮೀಶೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು. ಅದಕ್ಕೆ ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಲ್ಲಿ ಮೀಶೋ ಅಂತ ಸರ್ಚ್ ಮಾಡಿ, ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ ಮೀಶೋ ಅಂತ ಸರ್ಚ್ ಮಾಡಿ. ಫಸ್ಟಿಗೆ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಇಲ್ಲಿ ನೋಡಿ ಮಿಂಟ್ರಾ ಬಂದಿದೆ, ಅದು ಅಡ್ವರ್ಟೈಸ್ಮೆಂಟ್. ಅದಂತರ ಅದರ ಕೆಳಗೆ ನೋಡಿ ಮೀಶೋ ಆನ್ಲೈನ್ ಶಾಪಿಂಗ್ ಆ್ಯಪ್ ಅಂತ ಇದೆ. ಮೀಶೋದ ಫೋಟೋ ನೀವು ನೋಡಿ ಇಟ್ಕೊಳ್ಳಿ. ಓಕೆ, ಮೀಶೋ ಎಂ ಮೀಶೋ ಅಂತ. Okay, Meesho online shopping app, M double E S H O. ಇಲ್ಲಿ ನಿಮಗೆ ನಾನಿಲ್ಲಿ ನನಗಿಲ್ಲಿ ಅನ್ಇನ್ಸ್ಟಾಲ್ ಓಪನ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ಇನ್ಸ್ಟಾಲ್ ಅಂತ ಆಪ್ಷನ್ ಇರುತ್ತೆ, ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ನೀಲಿಗರಲ್ಲಿ ದೊಡ್ಡದಾಗಿರುತ್ತೆ, ಈ ಓಪನ್ ಇದೆಯಲ್ಲ ಆ ರೀತಿ ಇನ್ಸ್ಟಾಲ್ ಅಂತ ಬರುತ್ತೆ, ದೊಡ್ಡದಾಗಿರುತ್ತೆ. ಇಲ್ಲಿ ನೀವು ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ, ಆ್ಯಪ್ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ನಂತರ ಈ ಈ ಥರ ಬರುತ್ತೆ. ಇಲ್ಲಿ ನೀವು ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ಮೀಶೋ ಅಪ್ಲಿಕೇಶನ್ ಬಹಳ ಸುಂದರವಾಗಿ ಓಪನ್ ಆಗುತ್ತಿರುವುದನ್ನು ನೋಡ್ಬೋದು. ಇಲ್ಲಿ ನಿಮಗೆ ಫಸ್ಟಿಗೆ ಲ್ಯಾಂಗ್ವೇಜ್ ಕೇಳುತ್ತೆ, ಯಾವ ಲ್ಯಾಂಗ್ವೇಜ್ ಬೇಕು ಅಂತ. ಇಂಗ್ಲೀಷ್ ಆದರೆ ಇಂಗ್ಲೀಷ್ ಅಂತ ಕೊಡಿ, ಕನ್ನಡ ಬೇಕಿದ್ದರೆ ಕನ್ನಡ ಅಂತ ಕೊಡ್ಬೋದು. ಇನ್ನು ನೀವು ಕನ್ನಡ ಕೊಟ್ಟರೆ ಆದ ನಂತರ ಈ ಥರ ಬರುವ, ಇಲ್ಲಿ ಕನ್ನಡ ಬರುವಾಗ ನಿಮಗೆ ಡಿಸ್ಟರ್ಬ್ ಆಗುತ್ತಿದೆ, ಅಥವಾ ಇಂಗ್ಲೀಷ್ ಬಂದು ಇಂಗ್ಲೀಷ್ ಅರ್ಥನೇ ಆಗ್ತಾ ಇಲ್ಲ, ಕನ್ನಡದ ಅರ್ಥ ಆಗ್ತಿತ್ತೆ ಅರ್ಥ ಆಗ್ತಿತ್ತು ಅಂತ ಆಗ್ತಾ ಇದ್ದರೆ ಇಲ್ಲಿ ನೀವು ಕೆಳ ಕೆಳಗೆ ನೋಡಿ ನೋಡಿ ಇಲ್ಲಿ ಕೆಳಗೆ ಇಲ್ಲಿ ಹೋಮ್ ಅಂತ ಆಪ್ಷನ್ ಇದೆ, ಕ್ಯಾಟಗರಿ ಅಂತ ಇದೆ, ಮೈ ಆರ್ಡರ್ಸ್ ಅಂತ ಇದೆ, ಹೆಲ್ಪ್ ಅಂತಿದೆ, ಅಕೌಂಟ್ ಅಂತಿದೆ. ಈ ಅಕೌಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಲಾಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಪ್ರೆಸ್ ಮಾಡ್ತಾ ಇರುವಾಗ, ಒತ್ತಾ ಇರುವಾಗ ನಿಮಗೆ sign up to check your order details ಅಂತ ಬರುತ್ತೆ. ಮೊಬೈಲ್ ನಂಬರ್ ಕೊಟ್ಟು ವೆರಿಫೈ ಮಾಡಬೇಕು, ಒ ಟಿ ಪಿ ಬರುತ್ತೆ, ಒ ಟಿ ಪಿ ಇಟ್ಟು ವೆರಿಫೈ ಮಾಡಬೇಕು. ವೆರಿಫೈ ಮಾಡಿದಾಗ ನೀವು ಮೀಶೋದಲ್ಲಿ ಲಾಗಿನ್ ಆಗುತ್ತೀರಿ. ಅದಕ್ಕೆ ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಬರೆದುಕೊಡಿ. ಫಸ್ಟಿಗೆ ಕಂಟ್ರಿ ಸೆಲೆಕ್ಟ್ ಮಾಡಿ, ಕಂಟ್ರಿ ಆಲ್ರೆಡಿ ಇರುತ್ತೆ, ಇಲ್ಲ ಅಂದರೆ ಸೆಲೆಕ್ಟ್ ಮಾಡಿ. ನಂತರ ಫೋನ್ ನಂಬರ್ ಬರೆದುಕೊಡಿ.
ಫೋನ್ ನಂಬರ್ ಬರೆದಾದ ನಂತರ ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡಿ. ಆಗ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಆಟೋಮೆಟಿಕ್ಕಾಗಿ ವೆರಿಫೈ ಆಗುತ್ತೆ. ವೆರಿಫೈಡ್ ಬಂತು ನೋಡಿ. ಈಗ ಮೀಶೋ ಅಪ್ಲಿಕೇಶನ್ನಲ್ಲಿ ನಾವು ಲಾಗಿನ್ ಆಗಿದ್ದೀವಿ. ಓಕೆ, ಆದ ನಂತರ ಇಲ್ಲಿ ಅಕೌಂಟ್ ಅಂತ ಆಪ್ಷನ್ ಇದೆ ನೋಡಿ. ಈ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲ್ಯಾಂಗ್ವೇಜ್ ಚೇಂಜ್ ಮಾಡೋದಾದರೆ ಮಾಡ್ಬೋದು ನೋಡಿ. ಇಲ್ಲಿ ಚೇಂಜ್ ಲ್ಯಾಂಗ್ವೇಜ್ ಅಂತ ಆಪ್ಷನ್ ಇದೆ. ಈ ಲ್ಯಾಂಗ್ವೇಜ್ ಚೇಂಜ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಬೋದು. ಓಕೆ, ಈಗ ನೀವು ನೋಡೋದಾದರೆ ಇದು ಹೋಮ್ ಪೇಜ್. ಇಲ್ಲಿ ನಿಮಗೆ ಯಾ ತುಂಬ ಐಟಮ್ ತೋರಿಸ್ತಾ ಇದೆ. ಇಲ್ಲಿ ಮೇಲೆ ತೋರಿಸ್ತಾ ಇರೋದು ಇದು ಕ್ಯಾಟಗರಿ, ಗೊತ್ತಾಯ್ತಾ? ಆಲ್ ಕ್ಯಾಟಗರಿ ಅಂತ ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ. ಅದಾದರೆ ಇಲ್ಲಿ ಹೋಮ್ ಮೇಲೆ ಆದ ನಂತರ ಕ್ಯಾಟಗರಿ ಇದೆ, ಅದು ಈ ಕ್ಯಾಟಗರಿ ಮೇಲೆ ಕ್ಲಿಕ್ ಮಾಡಿದರು ಈ ರೀತಿ ಬರುತ್ತೆ. ಓಕೆ, ಈಗ ನಿಮಗೆ ಯಾವುದು ಬೇಕು ಅದು ನೀವು ಕುರ್ತಿ, ಸಾರಿ, ಲೆಹಂಗಾ ಮತ್ತು men, kids and toys, home and kitchen, beauty and health, ಈ ರೀತಿ ಎಲ್ಲ ಆಪ್ಷನ್ ಇದೆ. ನಾನೀಗ ಮೆನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮೆನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಟೀ ಶರ್ಟ್ ಆರ್ಡರ್ ಮಾಡ್ತೀನಿ. ಟೀ ಶರ್ಟ್ ಕಾಂಬೋಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಟೀ ಶರ್ಟ್ ಬರ್ತಾ ಇದೆ. ಇಲ್ಲಿ ನಮಗೆ ಯಾವ ಟೀ ಶರ್ಟ್ ಬೇಕೋ ಆ ಟೀ ಶರ್ಟನ್ನು ಸೆಲೆಕ್ಟ್ ಮಾಡಬೇಕು. ನೋಡಿ, ಇದು ಬ್ಯೂಟಿಫುಲ್ ಆಗಿದೆ. ನೀವು ಫಸ್ಟ್ ಆರ್ಡ್ರ್ ಮಾಡ್ತಾ ಇದ್ದೀರಿ ಅಂದರೆ ಯಾವಾಗಲೂ ಮೀಶೋದಲ್ಲಿ ಫಸ್ಟಾಗಿ ನೀವು ಆರ್ಡ್ರ್ ಮಾಡ್ತಾ ಇದ್ದೀರಂದರೆ ಮುನ್ನೂರು ರೂಪಾಯಿಗಿಂತ ಹೆಚ್ಚಿನ ಪ್ರಾಡಕ್ಟನ್ನು, ಹೆಚ್ಚು ಹೆಚ್ಚಿನ ಪ್ರೈಸ್ ಇರುವಂತಹ ಮುನ್ನೂರು ರೂಪಾಯಿಗಿಂತ ಹೆಚ್ಚಿನ ಬೆಲೆ ಬಾಳುವ ಒಂದು ವಸ್ತುವನ್ನು ಖರೀದಿ ಮಾಡಬೇಕು. ಆಗ ನಿಮಗೆ ಮುನ್ನೂರು ರೂಪಾಯಿ ಆಫರ್ ಸಿಗುತ್ತೆ. ಮುನ್ನೂರು ರೂಪಾಯಿದು ಇನ್ನೂರು ರೂಪಾಯಿಗೆ ಸಿಗುತ್ತೆ. ನಂದೀಗ ಆಫರ್ ಆಲ್ರೆಡಿ ಆಗಿದೆ. ಈಗ ನೀವು ನೋಡೋದಾದರೆ ಇಲ್ಲಿ ಎರಡು ಟೀ ಶರ್ಟ್ ಒಟ್ಟಿಗೆ ಪರ್ಚೇಸ್ ಮಾಡ್ಬೋದು. ಇದರ ಫೋಟೋಸ್ ಏನಿದೆ ಅದನ್ನು ನೀವು ನೋಡ್ಬೋದು. ನಿಮಗೆ ಕಲರ್ ಚೇಂಜ್ ಬೇಕಿದೆ ಅಂದರೆ ಇಲ್ಲಿ ನೋಡಿ, ಕಲರ್ ಚೇಂಜ್ ಇದೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಒಂದು ಏಯ್ಟ್ ಕಲರ್ ಇದೆ, ಏಯ್ಟ್ ಪ್ಯಾಕೇಜ್ ಇದೆ ನೋಡಿ. ನಾನೀಗ ಇದು ಇದು ನೋಡಿ, ಈ ಈ ಟೀ ಶರ್ಟ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಪ್ರೈಸ್ ತೋರಿಸ್ತಾ ಇದೆ ನಾಲ್ನೂರ ಹದಿನೆಂಟು ರೂಪಾಯಿ. ಅದರ ಮುನ್ನೂರ ತೊಂಬ ತೊಂಬತ್ತೆರಡು ರೂಪಾಯಿಗೆ ಸಿಗುತ್ತೆ. ನಾವೊಂದು ಸ್ಪೆಷಲ್ ಆಫರ್ ಇದೆ, ಅದು ನಾವು ಪೇ ಯು ಪಿ ಐ ಮಾಡಬೇಕು. U P I, wallet card ಈ ಥರ ಇದು ಮಾಡೋದಾದರೆ, ಅಂದರೆ ಬ್ಯಾಂಕಲ್ಲಿ ಮೊ ಫಸ್ಟಿಗೆ ಹಣ ಕೊಡೋದಾದರೆ ನಿಮಗೆ ಇಪ್ಪತ್ತು ರೂಪಾಯಿ ಸೇವಿಂಗ್ಸ್ ಸಿಗುತ್ತೆ. ಒಂದೊಂದು ಪ್ರಾಡಕ್ಟಲ್ಲಿ ಒಂದೊಂದು ಆಫರ್ ಇರುತ್ತೆ. ಫ್ರೀ ಡೆಲಿವರಿ, ಡೆಲಿವರಿ ಫ್ರೀ ಆಗಿರುತ್ತೆ. ಸೆಲೆಕ್ಟ್ ಸೈಜ್, ಡೆಲಿವರಿಗೆ ಹಣ ಇದ್ದರೆ ಇಲ್ಲಿ ಬರ್ತಿರುತ್ತೆ ನೋಡಿ. ಈಗ ಇಲ್ಲಿ ಫ್ರೀ ಡೆಲಿವರಿ ಅಂತ ಬರ್ತಿದೆ. ಸೈಜ್ ಸೆಲೆಕ್ಟ್ ಮಾಡಬೇಕು. ಏನು ಎಮ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಓಕೆ, ನನಗೆ ಎಮ್ ಬೇಕಾಗಿದೆ, ಎಮ್ ಅಂತ. ಇನ್ನು ಎಲ್ ಬೇಕಿದ್ದರೆ ನನಗೆ ಎಲ್ ಅಂತ ಸೆಲೆಕ್ಟ್ ಮಾಡ್ಬೋದು. ಎಮ್ ಮೇಲೆ ಸೆಲೆಕ್ಟ್ ಮಾಡಿದೆ. ಇಲ್ಲಿ ನಿಮಗೆ ಸೆಲೆಕ್ಟ್ ಸೈಜಲ್ಲೇ ಆಪ್ಷನ್ ಇರುತ್ತೆ. ಇಲ್ಲಿ ಕೆಳಗೆ ಕೆಲವೊಮ್ಮೆ ಕೊಟ್ಟಿರ್ತಾರೆ. ಹಾಗೆ ನೀವು ನೋಡುವ ಬೇರೆ ಟಿ ಶರ್ಟಲ್ಲಿ ನೋಡುವ.
ಇಲ್ಲಿ ನೋಡಿ ನೋಡಿ ಸೈಜ್ ಚಾರ್ಟ್ ಕೊಟ್ಟಿರ್ತಾರೆ ನೋಡಿ. ಎಸ್ ಅಂದರೆ ಎಷ್ಟು, ಎಮ್ ಅಂದರೆ ಎಷ್ಟು, ಎಲ್ ಅಂದರೆ ಎಷ್ಟು ಕ್ಲಿಯರಾಗಿ ಕೊಟ್ಟಿರ್ತಾರೆ. ಅನಂತರ how to measure, ಹೇಗೆ ನಾವು ಮೆಷರ್ ಮಾಡಬೇಕು ಅಂತ ಕೊಡ್ತಿರ್ತಾರೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ಆಯಿತು. ಸೈಜ್ ಚಾರ್ಟ್ ಮೇಲೆ ಯಾರೋ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ಅದು ಬರುತ್ತೆ. ಒಮ್ಮೆ ಇನ್ನೊಮ್ಮೆ ಕ್ಲಿಕ್ ಮಾಡಿದರೆ ಅದು ಹೋಗುತ್ತೆ. How to measure ಅಂತ ಪ್ರಾಡಕ್ಟ್ ಡಿಮೆನ್ಷನ್. ಓಕೆ, ಆನಂತರ ಪ್ರಾಡಕ್ಟ್ ಹೈಲೈಟ್ಸ್. ನಾನೀಗ ಇಲ್ಲಿ ನೋಡಿ ಪ್ರಾಡಕ್ಟ್ ಹೈಲೈಟ್ಸ್ ಅಂದರೆ ಸಿಂಗಲ್ ಪಾಲಿಸ್ಟರ್, ಇದು ಮೆಟೀರಿಯಲ್ ಯಾವುದು ಅಂತ, ಆದ ನಂತರ ಲೆಂತ್, ಆ ಥರ ಎಲ್ಲ ಅಡಿಷ್ನಲ್ ಡೀಟೇಲ್ಸ್ ಕೂಡ ಇರುತ್ತೆ ನೋಡಿ. ಕಲರ್ ಯಾವುದು, ಜೆನರಿಕ್ ನೇಮು, ಒಕೇಶನ್ ಎಲ್ಲ ಡೀಟೇಲ್ಸ್ ಇಲ್ಲಿ ಬರ್ತಿರ್ತಾರೆ. ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಡೀಟೇಲ್ ಆಗಿ ಸಿಗುತ್ತೆ. ಕೆಲವೊಂದು ಇನ್ಫಾರ್ಮೇಷನ್ ಇರೋದಿಲ್ಲ, ಅಲ್ಲಿ ನೋ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಅಂತ ಬರ್ತಿರ್ತಾರೆ. ಇಲ್ಲಿ ಕೆಳಗೆ ನೋಡೋದಾದರೆ ಇಲ್ಲಿ ನಿಮಗೆ ಮೈನಾಗಿ ನೋಡಬೇಕಾದದ್ದು ಇದು ಕಸ್ಟಮರ್ ರೇಟಿಂಗ್ಸ್ ಆ್ಯಂಡ್ ರಿವ್ಯೂಸ್. ಮೊದಲು ಈ ಗ್ರಾಹಕರು ಯಾರೆಲ್ಲ ಇದು ಪ್ರಾಡಕ್ಟ್ ತೆಗಿ ತೆಗೆದಿದ್ದಾರೆ, ಅವನು ಅವರು ಏನೆಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ ನೋಡಿ. ಇದು ಹೆಚ್ಚು bad fabric, bad colour, bad print ಅಂತ ಬರ್ತಿದೆ ನೋಡಿ. ಇದು ಒಳ್ಳೇದಿಲ್ಲ, ಮೆಟೀರಿಯಲ್ ಒಳ್ಳೇದಿಲ್ಲ ಅಂತ. ಆಗ ನಾನಿದು ಕ್ಯಾನ್ಸಲ್ ಮಾಡಿದ್ದೆ. ಬೇರೆ ಇದು ನೋಡುವ. ಇದು ಆಗ ನಾನು ನೋಡಿದ್ದೆ, ಇದು ಒಳ್ಳೇದಿದೆ ನೋಡಿ. ಯಾವ ಕಲರ್ ಬೇಕೋ ಆ ಕಲರನ್ನು ಸೆಲೆಕ್ಟ್ ಮಾಡೋದು. ಸೆಲೆಕ್ಟ್ ಮಾಡಿದ ನಂತರ ಕೆಳಗೆ ಬರೋದಾದರೆ ನೋಡಿ, ಇಲ್ಲಿ ಸೈಜ್ ಚಾರ್ಟಲ್ಲಿ ಇದೆ ನೋಡಿ. ಈಗ ಕೆಳಗೆ ಬರೋದಾದ್ರೆ ಇಲ್ಲಿ ಕಸ್ಟಮ್ ರೇಟಿಂಗ್ಸ್ ಇದೆ, ಫೋರ್ ಪಾಯಿಂಟ್ ಝೀರೋ ರೇಟಿಂಗ್ಸ್ ಇದೆ. Good colour, good fabric, good size ಅಂತ ಬರ್ತಿದೆ. Very good, good, okay okay, bad, very bad ಎಷ್ಟಲ್ಲಿದೆ, ಎಷ್ಟು ಜನ ತಗೊಂಡಿದ್ದಾರೆ, ಏನೆಲ್ಲ ಕಮೆಂಟ್ ಮಾಡಿದ್ದಾರೆ. ವೆರಿ ಗುಡ್ ಅಂದವರು ನಾಲ್ನೂರ ಇಪ್ಪತ್ತೊಂದು ಮಂದಿ ವೆರಿ ಗುಡ್ ಅಂದಿದ್ದಾರೆ. ಹೀಗೆ ಇಲ್ಲಿ ನೀವು ಕೆಳಗೆ ನೋಡೋದಾದರೆ ರಿಯಲ್ ಫೋಟೋಸ್ ಹಾಕಿದ್ದಾರೆ ನೋಡಿ. ತೆಗೆದುಕೊಂಡವರು ಮೊದಲು ತೆಗೆದುಕೊಂಡವರು I like this dress me thank you Meesho ಅಂತ ಕಮೆಂಟ್ ಮಾಡಿದ್ದಾರೆ ಒಬ್ಬರು. I like the dress thank you Meesho ಅಂತ ಕಮೆಂಟ್ ಮಾಡಿದ್ದಾರೆ. ಓಕೆ, ಇಲ್ಲಿ ನಾವು ಕೆಳಗೆ ಬರೋದಾದರೆ ಎಲ್ಲ ವ್ಯೂಸ್ ರಿವ್ಯೂಸನ್ನು ನಾವು ನೋಡ್ಬೋದು, ಈ ಥರ ನೋಡ್ಬೋದು. ಆನಂತರ ಇಲ್ಲಿ ಕೆಳಗೆ ಬರೋದಾದರೆ ಇಲ್ಲಿ ನಿಮಗೆ ನಿಮ್ಮ ಪಿನ್ ಕೋಡ್ ಏನಿದೆ ಅದನ್ನು ಕೊಟ್ಟು ಯಾವಾಗ ಬರುತ್ತೆ ಅಂತ ಚೆಕ್ ಮಾಡ್ಬೋದು. ಈಗ ಇದು ನಾನು ಕೊಟ್ಟ ಪಿನ್ ಕೋಡಲ್ಲಿ ಸೆಪ್ಟೆಂಬರ್ ಸೆವೆನ್ ಸಂಡೇ ಅಂತ ಕೊಡ್ ಇದೆ ನೋಡಿ. ಲಾಸ್ಟ್ ಪ್ರೈಸ್ ಕಡಿಮೆ ಬೆಲೆಯಲ್ಲಿ, ಕ್ಯಾಶ್ ಆನ್ ಡೆಲಿವರಿ ಇದೆ, ಸೆವೆನ್ ಡೇ ರಿಟರ್ನ್ ಇದೆ. ನೀವು ಮೆಟೀರಿಯಲ್ ತೆಗೆ ಹಣ ಕೊಟ್ಟು ತೆಗೆದ ನಂತರ ನಿಮಗೆ ಆ ಮೆಟೀರಿಯಲ್ ಇಷ್ಟ ಆಗಿಲ್ಲ ಅಂದರೆ, ಪ್ರಾಡಕ್ಟ್ ಇಷ್ಟ ಆಗಿಲ್ಲ ಅಂದರೆ ನಿಮಗೆ ರಿಟರ್ನ್ ಕಳಿಸ್ಬೋದು.
ಓಕೆ, ಇಲ್ಲಿ ನೀವು ಬೈ now ಅಂತ ಇಲ್ಲೆಲ್ಲ ನಾವು ನೋಡುವಾಗ ಇಲ್ಲಿ ಒಂದು ಬೈ now ಅಂತ ಆಪ್ಷನ್ ಇದೆ. ಈ ಬೈ now ಮೇಲೆ ಕ್ಲಿಕ್ ಮಾಡಿ. ಸೈಜ್ ಮತ್ತೊಮ್ಮೆ ಕೇಳುತ್ತೆ, ಮತ್ತೊಮ್ಮೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡಿ ರಿಟರ್ನಿಗೆ ಎಲೋ ಕೊಡಬೇಕು. ನಂತರ ಬೈ now ಮೇಲೆ ಕ್ಲಿಕ್ ಮಾಡಿ. ರಿಟರ್ನ್ ಬೇಡ ಅಂದರೆ ಹತ್ತು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಆನಂತರ ಬೈ now ಮೇಲೆ ಕ್ಲಿಕ್ ಮಾಡಬೇಕು. ಬೈ now ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾನು ಆಲ್ರೆಡಿ ಅಡ್ರೆಸ್ ಕೊಟ್ಟಿದ್ದೀನಿ. ಬೈ now ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಡ್ರೆಸ್ ಕೊಡುವ ಆಪ್ ಆಪ್ಷನ್ ಬರುತ್ತೆ. ಆ್ಯಡ್ ನ್ಯೂ ಅಡ್ರೆಸ್ ಅಂತ ಇರುತ್ತೆ. ಆ್ಯಡ್ ನ್ಯೂ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ನಿಮ್ಮ ಹೆಸರು ಬರಿಬೇಕು. ಆನಂತರ ಕಾಂಟ್ಯಾಕ್ಟ್ ನಂಬರ್, ಫೋನ್ ನಂಬರ್ ಬರಿಬೇಕು. ಫೋನ್ ನಂಬರ್ ಬರೆದ ನಂತರ ನೆಕ್ಸ್ಟ್ ಅನ್ನೋದ್ರ ಮೇಲೆ ಪ್ರೆಸ್ ಮಾಡಿ. ಆಗ ನಿಮ್ಮ ಲೊಕೇಶನ್ ಏನಿದೆ ಅದು ಲೊಕೇಶನ್ ಎಲ್ಲೋ ಆಗುತ್ತೆ ನೋಡಿ. ಲೊಕೇಶನಲ್ಲಿ ಬರುತ್ತೆ, ಆಲ್ರೆಡಿ ಬರುತ್ತೆ. ಏನು ಅದು ಬಂದದ್ದು ಸರಿ ಇಲ್ಲ ಅಂದರೆ ಪಿನ್ ಕೋಡೆಲ್ಲ ಬಂದಿರುತ್ತೆ. ಇನ್ನು ಬಂದದ್ದು ಸರಿ ಇಲ್ಲ ಅಂದರೆ ನಿಮ್ಗೆ ಏನು ಮಾಡ್ಬೋದು, ಚೇಂಜ್ ಮಾಡ್ಬೋದು. ಸಿಟಿ ಬರಿಬೇಕು, ಪಿನ್ ಕೋಡ್ ಬರಿಬೇಕು, ಸಿಟಿ ಬರಿಬೇಕು. ಅಂದರೆ ಮ್ಯಾಂಗ್ಳೂರ್ ಆದರೆ ಮ್ಯಾಂಗ್ಳೂರ್ ಅಂತ ಬರಿಬೋದು, ಬ್ಯಾಂಗ್ಳೂರ್ ಆದರೆ ಬ್ಯಾಂಗ್ಳೂರ್ ಅಂತ ಬರಿಬೋದು, ಇನ್ನು ಬೆಳಗಾವಿ ಆದರೆ ಬೆಳಗಾವಿ ಅಂತ ಬರಿಬೋದು. ಸ್ಟೇಟ್ ಬರಿಬೇಕು. ಅದೆಲ್ಲ ಅಲ್ಲಿ ಆಲ್ರೆಡಿ ಬರುತ್ತೆ. ಇನ್ನು ತಪ್ಪಿದರೆ ಅದರಲ್ಲಿ ತಪ್ಪು ಬರುತ್ತೆ ಕೆಲವೊಮ್ಮೆ, ಅದನ್ನು ನೀವು ಸರಿ ಮಾಡಿಕೊಡಿ. ಆದ ನಂತರ ಹೌಸ್ ನಂಬರ್, ನಿಮ್ಮ ಹೌಸ್ ಅದೇ ಇರುವುದೇ ಇಲ್ಲ, ಅದು ನೀವು ಕ್ಲಿಯರಾಗಿ ಬರೀರಿ. ಹೌಸ್ ನಂಬರ್ ಅಂತ ಬಿಲ್ಡಿಂಗ್ ನೇಮ್ ಅಂದರೆ ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ಮನೆಯನ್ನು ಏನಂತ ಹೇಳ್ತಾರೆ ಅದನ್ನು ಬರೆದ್ರೆ ಆಯಿತು. ಅಥವಾ ಅಡ್ರೆಸ್ ಬರೀರಿ, ಅಪ್ಪನ ಹೆಸರು ಬರೆದು ಸನ್ ಆಫ್ ಹೀಗೆ ಬರೆದು. ಆದ ನಂತರ ಯಾವುದರ ಹತ್ತಿರ ಇದೆ, ನಿಯರ್ ನಿಯರ್ ದೇವಸ್ಥಾನ, ಮಸೀದಿ ಹೀಗೆ ಬರಿಬೋದು. ಆದ ನಂತರ ರೋಡ್ ನೇಮ್, ಇಲ್ಲಿ ರೋಡ್ ನೇಮ್ ಬರೆದ್ರೆ ಎಲ್ಲಿಂದ ಎಲ್ಲಿಗೆ ಹೋಗೋ ರೋಡು ಅಂತ ಬರಿಬೇಕು ನೋಡಿ. ಈ ಥರ ನೋಡಿ ಅವ್ರು ಬರ್ದಿರುತ್ತೆ ನೋಡಿ, Vikas Nagar, Solapur Mangalore highway, Mangalore, Dakshina Kannada district, Mulur ಅಂತ ಕೊಟ್ಟಿದ್ದಾರೆ ನೋಡಿ. ಆ ಥರ ನಾವು ನಾವು ನಮ್ಮ ಪ್ಲೇಸನ್ನು ಬರಿಬೇಕು, ಏರಿಯಾ ಬರಿಬೇಕು, ಅಥವಾ ಕಾಲೋನಿ, ರೋಡ್ ನೇಮ್ ಬರಿಬೋದು. ಇಲ್ಲಿ ಅಡ್ರೆಸ್ ಬರೆಯೋದು ಒಳ್ಳೆಯದು. ಅಡ್ರೆಸ್ ಬರೆದ ನಂತರ ಸೇವ್ ಅಡ್ರೆಸ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ.
You have to enter your house number or building name. If your house does not have a number or name, please enter a landmark.
ಅದ ಅಥವಾ ಹೌಸ್ ನಂಬರ್, ಬಿಲ್ಡಿಂಗ್ ನೇಮ್ ಬರಿಬೇಕು, ಅಥವಾ ಏನು ಮಾಡಬೇಕು ಲ್ಯಾಂಡ್ ಮಾರ್ಕ್ ಬರೆಯುತ್ತೆ ಅಂತ, ಅಂದರೆ ಯಾವುದರ ಹತ್ತಿರ ಇದೆ ಅಂತ. Near S V S enterprise ಅಥವಾ ನಿಮಗೆ ಇ ಡಿ ಗಾರ್ಡನ್ ಅಂದರೆ ನಿಮ್ಮ ಮನೆಗೆ ಏನಂತ ಹೇಳ್ತಾರೆ ಅದನ್ನು ಬರಿಬೋದು. Near S V S enterprise. ಆನಂತರ ಈ ರೀತಿ ಅಡ್ರೆಸ್ ಬರೆದ ನಂತರ ಈ ಅಡ್ರೆಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ನೋಡಿ. ಆದ ನಂತರ ಸೇವ್ ಅಡ್ರೆಸ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ಪ್ರೈಸ್ ಡೀಟೇಲ್ಸ್ ಇರುತ್ತೆ. ಓಕೆ, ನಂತರ ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡಿ. ಕಂಟಿನ್ಯೂ ಮೇಲೆ ಪ್ರೆಸ್ ಮಾಡಿದಾಗ ಪೇಮೆಂಟ್ ಆಪ್ಷನ್ ಬರುತ್ತೆ. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇದೆ, ಪೇ ಆನ್ಲೈನ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕ್ಲಿಕ್ ಮಾಡೋದು ಒಳ್ಳೆಯದು. ಇನ್ನು ನೀವು ಮೊದಲೇ ಪೇ ಮಾಡ್ತೀರಿ ಅಂದರೆ ಪೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಗೂಗಲ್ ಪೇ ಆದರೆ ಗೂಗಲ್ ಪೇ ಅಂತ ಬರುತ್ತೆ. ಅಥವಾ ಬೇರೆ ಇದಾದರೆ add U P I I D U P I I ಡಿಯನ್ನು ಇಟ್ಟು ವೆರಿಫೈ ಮಾಡ್ಬೋದು. ವಾಲೆಟ್ ಕೂಡ ಇದೆ, ಡೆಬಿಟ್ ಕಾರ್ಡ್, ನೆಟ್ ಬ್ಯಾಂಕಿಂಗ್ ಇದೆ ನೋಡಿ. State Bank of India, H D F C ಎಲ್ಲ ನೆಟ್ ಬ್ಯಾಂಕಿಂಗ್ ಕೂಡ ಕೊಟ್ಟಿದ್ದಾರೆ. ಕ್ಯಾಶ್ ಆನ್ ಡೆಲಿವರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಒಳ್ಳೆಯದು ಕ್ಯಾಶ್ ಆನ್ ಡೆಲಿವರಿ ಅಂದರೆ ಬಂದ ನಂತರ ಹಣ ಕೊಟ್ಟರೆ ಸಾಕು. ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ. ಈಗ ನಮ್ಮ ಆರ್ಡ್ರ್ ಕನ್ಫರ್ಮ್ ಆಗಿದೆ. Order confirmed, you got three three rupees discount. ಆನಂತರ ಈ ರೀತಿ ಬರುತ್ತೆ. ಟ್ರ್ಯಾಕ್ ಆರ್ಡರ್ ಮೇಲೆ ಕ್ಲಿಕ್ ಮಾಡೋದಾದರೆ ಇಲ್ಲಿ ನೋಡ್ಬೋದು, ಈಗ ಆರ್ಡ್ರ್ ಆಗಿದೆ, ಶಿಪ್ಡ್ ಆಗಿದೆ, ಶಿಪ್ಡ್ ಆಗುತ್ತೆ. ಅದ ನಂತರ out of delivery, delivery September ಏಳಕ್ಕೆ ಡೆಲಿವರಿ ಆಗ್ತಾ ಆಗ್ತೆ ಅಂತ ಬರೆದಿದೆ. ಮೊದಲೇ ಡೆಲಿವರಿ ಆಗ್ತೆ, ಒಂದು ಐದು ಆರು ದಿವಸ ಮೊದಲೇ, ಮೂರು ದಿವಸದೊಳಗೆ ಏನಾದರೂ ಪ್ರಾಡಕ್ಟ್ ನಿಮ್ಮ ಮನೆಗೆ ಮುಟ್ಟುತ್ತೆ. ಬೈ ಚಾನ್ಸ್ ಲೇಟ್ ಆದರೂ ಸೆಪ್ಟೆಂಬರ್ ಏಳು ತನಕ ಇದೆ ನೋಡಿ. ಇಲ್ಲಿ ಅಡ್ರೆಸ್ ಏನು ತಪ್ಪಿದೆ ಅಂದರೆ ಚೇಂಜ್ ಮಾಡೋದಾದರೆ ಚೇಂಜ್ ಮಾಡ್ಬೋದು. Cancellation available till shipping, shipping ತನಕ ನಿಮಗೆ ಆರ್ಡ್ರನ್ನು ಕ್ಯಾನ್ಸಲ್ ಮಾಡುವ ಆಪ್ಷನ್ ಇದೆ. ಶಿಪ್ಪಿಂಗ್ ಆದ ನಂತರ ನಿಮಗೆ ಆ್ಯಪಲ್ಲಿ ಮೊಬೈಲ್ ಮೀಶೋ ಆ್ಯಪಲ್ಲಿ ಆನ್ಲೈನ್ ಕ್ಯಾನ್ಸಲ್ ಮಾಡುವ ಆಪ್ಷನ್ ಇಲ್ಲ. ಅದಂತರ ನೀವು ಪ್ರಾಡಕ್ಟ್ ಬಂದ ನಂತರ ಇದು ಮಾಡ್ಬೋದು. ಅದು ಅದು ಡೀಟೇಲ್ ಆಗಿ ನಾವು ಬೇರೆ ವೀಡಿಯೋ ಮಾಡ್ತೇವೆ, ಆ ವಿಡಿಯೋ ನೀವು ನೋಡಿ. ಶಿಪ್ಪಿಂಗ್ ಆಗುವ ಮೊದಲು ಅಂದರೆ ಟ್ವೆಂಟಿ ನೈನ್ ಆಗಸ್ಟ್ ನಾಳೆ ಶಿಪ್ಪಿಂಗ್ ಆಗುತ್ತೆ. ಅದಕ್ಕಿಂತ ಮೊದಲು ನಾವೇನು ಮಾಡಬೇಕು, ಕ್ಯಾನ್ಸಲ್ ಆರ್ಡ್ರ್ ಮೇಲೆ ಕ್ಲಿಕ್ ಮಾಡಿದರೆ ಆರ್ಡ್ರ್ ಕ್ಯಾನ್ಸಲ್ ಆಗುತ್ತೆ. ಇದು ಅಡ್ರೆಸ್ ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ನೋಡಿ ಡೆಲಿವರಿ ಅಡ್ರೆಸ್ ಚೇಂಜ್ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಚೇಂಜ್ ಮಾಡ್ಬೋದು. ಟೋಟಲ್ ಪ್ರಾಡಕ್ಟ್ ಪ್ರೈಸ್ ಎಷ್ಟಿದೆ ಅದು ಕೂಡ ಇದೆ. ಈಗ ನಿಮ್ಮ ಐಟಮ್ ಏನಿದೆ ಅದು ಆರ್ಡ್ರ್ ಆಗಿದೆ, ಆರ್ಡ್ರ್ ಕನ್ಫರ್ಮ್ ಆಗಿದೆ, ಇಲ್ಲಿ ನೀವು ನೋಡ್ಬೋದು. ಓಕೆ, ಇನ್ನು ನಿಮಗೆ ನೀವು ನೀವು ಆರ್ಡ್ರ್ ಮಾಡಿ ಮಾಡಿದ್ದು ನೋಡಬೇಕು ಅಂತ ಇದ್ದರೆ ಇಲ್ಲಿ ಹೋಮ್ ತೆಗೀರಿ. ಹೋಮಲ್ಲಿ ಕೆಳಗೆ ನೋಡಿ ಕ್ಯಾಟಗರಿ ಮೈ ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡಿ. ಮೈ ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಆರ್ಡ್ರ್ ಪ್ಲೇಸ್ಡ್, ಇದು ನಾನು ಮಾಡಿ ಕ್ಯಾನ್ಸಲ್ ಮಾಡಿದ್ದೇನೆ. ನೋಡಿ ಇಲ್ಲಿ ಆರ್ಡ್ರ್ ಪ್ಲೇಸ್ಡ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನಿಮ್ಮ ಟ್ರಾ ಪ್ರಾಡಕ್ಟ್ ಎಲ್ಲಿಗೆ ತಲುಪಿದೆ ಡೀಟೇಲ್ ಆಗಿ ಇಲ್ಲಿ ಬರ್ತಾ ಇರುತ್ತೆ ನೋಡಿ, ಅಪ್ಡೇಟ್ ಆಗುತ್ತಾ ಇರುತ್ತೆ, ಯಾವಾಗ ಮುಟ್ಟುತ್ತೆ ಅಂತ ಕೂಡ ಇಲ್ಲಿ ಬರುತ್ತೆ.
ಈಗ ಸೆಪ್ಟೆಂಬರ್ ಸೆವೆನ್ ಅಂತ ತೋರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಮುಟ್ಟುತ್ತೆ. ನಾನೊಂದು ಬೆಡ್ಶೀಟ್ ಆರ್ಡ್ರ್ ಮಾಡಿದ್ದೆ, ಅದು ನಾನೀಗ ಸ್ಕ್ರೀನ್ಶಾಟ್ ತೋರಿಸ್ತಾ ತೋರಿಸ್ತೀನಿ. ಅದರ ಅದು ಒಂದು ನಾಲ್ಕೈದು ದಿವಸ ಮುಂಚೆಯೇ ತಲುಪಿದೆ. ಮೂರು ದಿವಸ ಬಿಟ್ಟು ಆ ಐಟಮ್ ಮನೆಗೆ ತಲುಪಿದೆ.